ಈ ಬದಲಾವಣೆ ಬಗ್ಗೆ ಆ ಥರದ ಚರ್ಚೆಗಳು ಆಗ್ತಾ ಇರಬೇಕಾಗಿದೆ ಡಿ ಕೆ ಶಿವಕುಮಾರ್ ಕೆಲವು ನಾಯಕರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಅಂದರೆ ಡೆಲ್ಲಿಗೆ ಯಾರು ಬರಬೇಡಿ ಅಂತ ಹೈಕಮಾಂಡ್ ಆದರೂ ಹೇಳಿದ್ರು ಕೂಡ ಹೋಗ್ತಾ ಇರೋದು ಏನು ಅದರ ಮಾತು ಡೆಲ್ಲಿಗೆ ಹೋಗೋದು ಇದಕ್ಕೆ ಅನ್ನೋದು ಏನು ಗೊತ್ತಿದೆ ನಿಮಗೆ ಡೆಲ್ಲಿಗೆ ನಾನು ದಿನ ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ ನಾವು ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ ಡೆಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ ಆದ್ದರಿಂದ ಅದರಲ್ಲಿ ತಪ್ಪು ತಿಳ್ಕೊಳ್ಳೋ ಅಂಥದ್ದು ಏನೂ ಬೇಕಾಗಿಲ್ಲ ಅದೇನೇನೋ ಕ್ರಾಂತಿ ನವಂಬರ್ ಕ್ರಾಂತಿ ಭ್ರಾಂತಿ ವಾಂತಿ ಆಮೇಲೆ ಸಂಕ್ರಾಂತಿ ಆಮೇಲೆ ಯುಗಾದಿ ಎಲ್ಲ ಬರ್ತಾ ಇರುತ್ತೆ ಅದನ್ನ ನೋಡ್ತಾ ಇರಲಿಲ್ಲ ಅಲ್ಲ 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 ಹೇಳ್ತಾ ಇರ್ತಾರೆ ಅವಾಗ ಅವಾಗ ಹೇಳ್ತಾ ಇರ್ತಾರೆ ನೀವು ಕೇಳ್ತೀರ ಏನಾದರೂ ಹೇಳ್ಬೇಕಲ್ಲ ಅದಕ್ಕೆ ಹೇಳಬೇಕಾಗುತ್ತೆ ಏನೇನೇ ತೀರ್ಮಾನ ತೆಗೆದುಕೊಂಡ್ರೆ ಕೂಡ ನಾವು ಆವಿನಪುರದಿಂದ ನಾವು ತೀರ್ಮಾನಗಳನ್ನು ಮಾಡೋದಿಲ್ಲ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ರಾಜ್ಯದ ಎಲ್ ಎಗಳು ಮತ್ತು ರಾಷ್ಟ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಏನೇ ಮಾಡ್ಬೇಕಾದ್ರೂ ಬಾಕಿ ಇದೆಲ್ಲ ಸಹ ಊಹಾಪೋಹಗಳನ್ನ ನಾವು ನೋಡ್ತಾ ಇರಬೇಕು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಅವ್ರೇನಾದ್ರೂ ಹೇಳಿದ್ರೆ ಕೇಳಿ ಇಲ್ಲ ಅಂದ್ರೆ ನಾವು ಹಿಂಗೆ ನಿಮ್ಮ ಹತ್ರ ಬರ್ತಾ ಇರ್ತೀವಿ ಆಮೇಲೆ ನಿಮಗೆ ನ್ಯೂಸ್ ಇರೋದಿಲ್ಲ ನ್ಯೂಸ್